ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Akshatha. ಇವತ್ತು ನಾನು, ನನ್ನ ಅಮ್ಮ, ನನ್ನ ತಂಗಿ ಮೂರು ಜನ ಉಡುಪಿಗೆ ಬಂದಿದ್ದೇವೆ. ಎಂಟ್ರಿ ಇಲ್ಲಿ ಉಡುಪಿಗೆ ಬಂದಿದ್ದು. ಬರಬೇಕಿದ್ರೆ ಅಮ್ಮ ಹೇಳಿದ್ರು ನನಗೆ ಕಬ್ಬಿನ ಹಾಲು ಕುಡಿಕೋ ಅಂತೇಳಿ ಹೇಳಿ. ಅದಕ್ಕೆ ಇಲ್ಲಿ ಈಗ ಒಂದು ಜ್ಯೂಸ್ ಸೆಂಟರಿಗೆ ಬಂದಿದ್ದು. ಕಬ್ಬಿನ ಹಾಲು, ಅಮ್ಮ ಕಬ್ಬಿನ ಹಾಲು, ನನ್ನ ತಂಗಿ ಸಹ ಕಬ್ಬಿನ ಹಾಲು, ನಾನು ವಾಟರ್ ಮೆಲನ್ನ ಜ್ಯೂಸನ್ನ ಆರ್ಡರ್ ಮಾಡಿದ್ದು. ಇನ್ನು ಬರಲ್ಲ, ಬರಬೇಕಷ್ಟೇ. ಮತ್ತೆ ನೋಡುವ ಏನಾಗುತ್ತೆ ಅಂತ. ಅಮ್ಮ ಪ್ಲೇನು ಲೆಮನ್ ಅಲ್ಲ, ಒಳ್ಳೆಯದ್ಯಾ? ಟೇಸ್ಟ್ ಮಾಡಿ ನೋಡ್ತೆ.
ನಂದು ಒಂದು ವಿಡಿಯೋ ಮಾಡು.
ಬಾ ಐಸು ಕೋಲ್ಡ್ ಇದೆ ಇದು. ನಾನು ಐಸ್ ಹಾಕ್ಬೇಡಿ ಅಂದಿದ್ದೆ, ಆದರೂ ಅವರು ಹಣ್ಣನ್ನೇ ಐಸಲ್ಲಿ ಇಟ್ಟು ಬರ್ತೀನಿ. ನಾವೆಂತ ಮಾಡೋಕೆ?
ಒಳ್ಳೆದಿಲ್ಲ.
ಇದು ನಂದು. ಕೋಲ್ಡ್ ಇದೆ.
ಒಳ್ಳೆ ಹುಳಿ ಹುಳಿ ಇದೆ.
ಹ್ಞೂ ಇವಾಗ ಅಮ್ಮ ಬನ್ನಿ ಬನ್ನಿ, ನಿಂತ್ಕೊಂಡ್ಕಂಡ್ರೆ ಇಲ್ಲ.
ಒಳ್ಳೇದು.
ಯಪ್ಪ, ಇಲ್ಲೆಲ್ಲ ಮೈ ಮೇಲೆ ಬರ್ತಾರೆ ಜನ. ನಾವು ಸೈಡಲ್ಲಿ ಹೋಗ್ಬೇಕು. ಬಂದು ಏನು ಮಾಡ್ತೀಯಾ?
ಚೇಂಜ್ ಮಾಡು ಮತ್ತೆ.
ತಿನ್ನಿ.